ಹೆಸರು ಸಂಗಮೇಶ್ ಯಲಿಗಾರ್ ಅಂತ. ನಾನು ಈ ಯೋಗಾಶ್ರಮದಲ್ಲಿ ಎರಡು ವರ್ಷದಿಂದ ನಿರಂತರ ದಿನ ಪ್ರತಿದಿನ ಯೋಗಾಭ್ಯಾಸ ಮಾಡ್ತಾಯಿದ್ದೀನಿ. ಬಹುಶಃ ಯೋಗಾಶ್ರಮದಲ್ಲಿ ನಾನು ಎರಡು ವರ್ಷದಲ್ಲಿ ಹಲವಾರು ವಿಶೇಷ ಶಿಬಿರಗಳನ್ನ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಇದು ಸ್ಟಿಕ್ ಯೋಗ ಕೂಡ ಒಂದು ವಿಶೇಷವಾದಂಥ ಶಿಬಿರ. ಹದಿನಾಲ್ಕು ದಿನಗಳ ಕಾಲ ದೀಪಕ್ ಸರು ಈ ಸ್ಟಿಕ್ ಯೋಗ ದಲ್ಲಿ ನಮಗೆ ಬಹುಶಃ ನನಗೆ ಈ ಎರಡು ವರ್ಷದೊಳಗೆ ಏನು ಯೋಗಾಸನ ಮಾಡುವಾಗ ಆಸನಗಳಲ್ಲಿ ಬೆಂಡ್ ಆಗ್ತಾ ಇರಲಿಲ್ಲ, ನಮ್ಮ ಸ್ಟ್ರೆಚಿಂಗ್ ಆಗ್ತಾ ಇರಲಿಲ್ಲ. ಈ ಸ್ಟಿಕ್ ಯೋಗದಿಂದ ಫ್ರೀಯಾಗಿ ಅಗದಿ ಫ್ಲೆಕ್ಸಿಬಲ್ ಆಗಿ ಸ್ಟ್ರೆಚ್ ಆಗ್ತಾ ಇದೆ ನನ್ನ ಬಾಡಿ. ಇದು ನನ್ನ ಪ್ಲಸ್ ಪಾಯಿಂಟು. ಇದ್ರ ಜೊತೆಗೆ ಏನೋ ಒಮ್ಮೆ ಹೊರಗಡೆ ಕರ್ಕೊಂಡು ಹೋದಾಗ ಫನ್ನಾಗಿ ಅದು ಅದು ಕೂಡ ಅದ್ಭುತ ಅಂತ ಅನುಭವ. ಮತ್ತು ಬ್ಯಾಲೆನ್ಸಿಂಗ್, ಇಬ್ಬರ ಜೊತೆಗೆ ನೀವು ಸೇರಿ ಏನು ಬ್ಯಾಲೆನ್ಸಿಂಗ್ ಮಾಡಿಸ್ತಾ ಇದ್ರಿ, ಅದು ನಮ್ಮ ಜೀವನಕ್ಕೆ ಅದು ಪರಿಪಾಠ. ನಾವು ನಮ್ಮ ಮನೆಯೊಳಗೂ ಕೂಡ ನಾವು ಬ್ಯಾಲೆನ್ಸ್ ಆಗಿ ಯಾವ ರೀತಿಯಾಗಿ ನಾವು ಬ್ಯಾಲೆನ್ಸ್ ಮಾಡಬೇಕು, ಸ್ನೇಹಿತರ ಜೊತೆ ಆಗಲಿ ಮನೆಯೊಳಗಾಗಲಿ ಯಾವ ಥರ ನಾವು ಬ್ಯಾಲೆನ್ಸ್ ಆಗಿರಬೇಕು ಅನ್ನೋದನ್ನು ಕೂಡ ಪಾಠ ಪರಿಪಾಠ ಅದರೊಳಗೆ ಅಡಗಿದೆ ಅಂತ ನನ್ನ ಭಾವನೆ. ಇದರಿಂದ ಬಹಳಷ್ಟು ಪರಿಣಾಮ ಆಗಿದೆ. ನನ್ನ ದೇಹ ಎಷ್ಟು ರಬ್ಬರ್ ರಬ್ಬರ್ ಆದಂಗೆ ಆಗಿದೆ ಸರ್.
ಹ್ಞೂ.
ಭಾಳಷ್ಟು ಪರಿಣಾಮ ಬೀರಿದೆ. ಇನ್ನೂ ಅವಕಾಶ ಸಿಕ್ಕರೆ ಇಂಥ ಸ್ಟಿಕ್ ಯೋಗಗಳನ್ನ ಆಗಿಂದಾಗ ಮಾಡಿಸ್ತಾರೆ ಅಂತ ವಿನಂತಿ ಮಾಡ್ತಾ ನನಗೆ
ಎಸ್, ಬೇರೆ ಜನರಲ್ ಮಾಡೋಕ್ಕಿಂತನೂ ಇದಕ್ಕೆ ನಿಮ್ಗೆ ಡಿಫ್ರೆನ್ಸ್ ಅನ್ಸಿದಲ್ಲ?
ಭಾಳ ಡಿಫ್ರೆನ್ಸ್ ಅನ್ಸುತ್ತೆ.
Yes, thank you.
Thank you sir.